ರೀಲ್ಸ್ ನೋಡ್ತೀವಲ್ಲ, ನನ್ಗೆ ಯಾವಾಗಲೂ ಅನಿಸ್ತತಿ ಈ ರೀಲ್ಸ್ ನೋಡೋರು ಒಂಚೂರು ಸಾಹಿತ್ಯ ಯಾಕೆ ಓದ್ಕೋಬಾರ್ದಾಗಿತ್ತು. ಲೈಂಗಿಕ ಬದುಕಂತ ಏನೈತಿ ಅದು ನಾನಾಗೆ ಎದುರಿನ ವ್ಯಕ್ತಿನ ಆರಿಸ್ಕೊಂಡಾಗ, ಅದು ಗಂಡಿರ್ಲಿ ಹೆಣ್ಣಿರ್ಲಿ, ಅದು ಸಹಜ. ಬಲಾತ್ಕಾರ, ಅದು ಹೆಣ್ಣಿರ್ಲಿ ಗಂಡಿರ್ಲಿ, ಇನ್ನೊಬ್ಬರ ಜೊತೆ ನೀವು ಬಲಾತ್ಕಾರವಾಗಿ, ಏ ಇದು ನಮ್ಮ ಸಂಪ್ರದಾಯ, ಸೊ ನೀನು ನಿನ್ನ ಮೈದನ್ ಜೊತೆನೋ ನಿನ್ನ ಭಾವನ ಜೊತೆನೋ ನೀ ಮಲಗಾಕಬೇಕು ಅಂತ ಹೇಳಿ ಹೆಣ್ಣನ್ನು ಒಪ್ಸೋ ಒಂದು ಕ್ರೌರ್ಯ ಈ ಸಮಾಜದ್ದೈತಲ್ಲ, ಆಕಿಗೆ ಬೇಕಾಗಿದ್ರ ಮಾತು ಬೇರೆ, ಆಕಿಗೆ ಬೇ ಬ್ಯಾಡ್ದನ ಇದು ಹೇರಿಕೆ ಆದಾಗ ಅದು ಅಸಹ್ಯ. ಈಗಿನ ಸಂತತಿ ಏನೈತಿ, ಈಗಿನ ಜನ್ರೇಷನ್ ಏನೈತಿ, ಅದಕ್ಕೆ ನನಗನ್ಸೋದು ನಮಗಿದ್ದಂಥ ಯಾವ ಬೆರಗು ಇಲ್ಲ. ನೋಡ್ರಿ, ಇಲ್ಲಿರುವಂಥ ಅರ್ಧಕ್ಕಿಂತ ಜಾಸ್ತಿ ಮಂದಿ ಫೋನ್ ಬಂದಾಗ ಅವ್ವಾ ಅಂದ್ರಿ. ಮನ್ಯಾಗ ಫೋನ್ ಇರ್ಲಿಲ್ಲ, ಊರಿಗೆ ಬಂದು ಫೋನ್ ಇರ್ತಿತ್ತು. ಫೋನ್ ಬಂತು, ಟಿವಿ ಬಂತು, ಬ್ಲ್ಯಾಕ್ ಅಂಡ್ ವೈಟ್ ಆಯ್ತು, ಅಲ್ಲಿಂದ ಕಲರ್ ಬಂತು, ಈಗ ಎಲ್ಲಿ ಏನದು ಎಲ್ ಇ ಡಿ ಇದಕ್ಕೆಲ್ಲ ಬಂದೀವಿ. ಸೊ ಈ ಈ ಟೆಕ್ನಾಲಜಿ ಏನ್ ಏನ್ ಎಷ್ಟು ಫಾಸ್ಟ್ ಆಗಿ ನಾವೆಲ್ಲಾನು ಬೆರಗಿನಿಂದ ನೋಡಾಕತ್ತೀವಿ. ಆದ್ರ ಈಗ ಹುಟ್ಟಿದ ಮಕ್ಕಳು, ಮುಂದೆ ಹುಟ್ಟೋ ಮಕ್ಕಳಿಗೆ ಈ ಯಾವ ಬೆರಗು ಇರಲ್ಲ. ಅವ್ರ ಪಾಲಿಗೆ ಎಂಥ ಬೆರಗಿರ್ಬೋದು, ಅವ್ರು ಬರೆಯುವಂಥ ಕತೆಗಳು ಯಾವ ರೀತಿ ಇರ್ಬೋದು ಅನ್ನೋ ಕುತೂಹಲ ನನಗೈತಿ. ಆದ್ರೆ ಈಗ ಯಾವುದೋ ಒಂದು ಕತಿ ಹುಟ್ಟತತಿ ಅಂತಂದ್ರ ಒಬ್ಬ ಕತೆಗಾರನೊಳಗ, ಒಬ್ಬ ಕತೆಗಾರ್ತಿ ಒಳಗ ಒಂದು ಕತಿ ಹುಟ್ಟತತಿ ಅಥವಾ ಬರೀತಾರ ಅವರು ಅಂತಂದ್ರ ಅದು ಅವ್ರಿಗೆ ಕಾಡಿರ್ತತಿ, ಆ ವಿಷಯ ಕಾಡಿರ್ತತಿ, ಅಂದಲೇನೆ ಅದು ಕತಿ ರೂಪದಾಗ ಬಂದಿರ್ತತಿ. ಸೊ ನಾವು ಕತಿ ಬರಿಲಾರ್ದವ್ರು, ನಾ ಬರ್ದೇನೆ ಒಂದು ಐದಾರು ಕತಿ ಬರ್ತೀನಿ, ಬಟ್ ಕತಿ ಯಾರೆಲ್ಲ ಬರೆಯಂಗಿಲ್ಲೋ ಅವ್ರೊಳಗೂ ಬೇಕಾದಷ್ಟು ಕತಿ ಇರ್ತಾವ. ಹೇಳ್ತೀವಲ್ಲ, ಏ ಅಲ್ಲಿ ಹಂಗಾತು ಅಂತ, ಅಲ್ಲಿ ಆಗಿದ್ರ ಜೊತೆ ಎರಡು ಪದ ಜಾಸ್ತಿ ಸೇರ್ಸಿ ಹೇಳಿರ್ತೀವಿ ನಾವು. ಯಾಕಂದ್ರೆ ನಮ್ಮ ಕಲ್ಪನೆ ಒಳಗ ಅಲ್ಲಿ ನಡೆದದ್ದು ಏನೋ ಒಂದ್ ನಡ್ದೈತಿ, ಇಬ್ಬರು ನಡ್ಬರ್ಕ್ ಜಗಳ ನಡ್ದೈತಿ, ಅವ್ರು ಜಗಳಾಡಕತ್ತಾರ, ಅದನ್ನ ಆ ಜಗಳ ನಾವು ನೋಡೀವಿ. ಆದ್ರ ನಾವ್ ಅದನ್ನ ಇನ್ನೊಬ್ರ ಮುಂದೆ ಹೇಳ್ಬೇಕಾದ್ರೆ ಏನ್ ಮಾಡ್ತೀವಿ, ಅವ್ರು ಅವ್ರನ್ನ ಆ ಜಗಳನ ಅಲ್ಲಿ ನಡೆದಕ್ಕಿಂತ ಹತ್ತು ಪಟ್ಟು ಜಾಸ್ತಿ ವರ್ಣನೆ ಮಾಡ್ತೀವಿ. ಆಮೇಲೆ ನಮ್ಮ ತಲೆ ಒಳಗೆ ಇನ್ನೇನೋ ಒಂದ್ ನಡೆದಿರ್ತೈತಿ, ನಮ್ಗೆ ಯಾವ್ದೋ ಗೊತ್ತಿರುವಂತ ಒಂದು ಘಟನೆ, ಅದಕ್ಕೆ ರಿಲೇಟ್ ಮಾಡ್ಕೊಂಡು ಇದನ್ನ ಇನ್ನೊಂಚೂರು ವೈಭವೀಕರಿಸಿ ಆ ಅಥವಾ ಅದನ್ನ ಇನ್ನೊಂಚೂರು ಸ್ವಾರಸ್ಯಕರ ಮಾಡಿ ಹೇಳ್ತೀವಿ. ಅದು ಸಹ ಕತಿನೇ. ಪ್ರತಿಯೊಬ್ಬರೊಳಗುನು ಕತಿ ಅದಾವು. ಈ ಕತಿ ಅದಾವು ಅಂತ ಹೇಳುವ ಟೈಮ್ ಒಳಗ ನಾ ಇಲ್ಲಿ ನಿಮ್ಮೆಲ್ಲರಿಗೂ ಕೇಳೋದು ಅಂದ್ರ ದೊಡ್ಡವ್ರಿಗೆ ಕೇಳೋದಿಲ್ಲ, ಆ ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಮೇಲ್ಪಟ್ಟವ್ರು ಇಲ್ಲಿ ಎಷ್ಟು ಮಂದಿ ಇದೀರಿ? ಯಾವ ಒಂದು ಹೊತ್ತೈತಲ್ಲ ಅದು ನನ್ನನ್ನ ಕಾಡು ಒಂದು ಹೊತ್ತೈತಲ್ಲ, ಯಾವುದೇ ಕತಿ ಇರ್ಬೋದು, ಆ ಆ ಅದು ಕಾಡು ನನ್ನ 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 ತಲೆ ಒಳಗೆ ಏನೋ ಒಂದು ನೂರೆಂಟು ಯೋಚ ಯೋಚನೆಗಳನ್ನ ಹುಟ್ಟಾಕುವಂಥದ್ದು ಒಂದೇನು ಟೈಮ್ ಐತಲ್ಲ, ಅದು ಬಹಳ ತೃಪ್ತಿ ಕೊಡುವಂಥದ್ದು. ಈ ರೀಲ್ಸ್ ನೋಡ್ತೀವಲ್ಲ, ನನ್ಗೆ ಯಾವಾಗಲೂ ಅನಿಸ್ತತಿ ಈ ರೀಲ್ಸ್ ನೋಡೋರು ಒಂಚೂರು ಸಾಹಿತ್ಯ ಯಾಕೆ ಓದ್ಕೋಬಾರ್ದಾಗಿತ್ತು.
ಒಂಚೂರು ಸಾಹಿತ್ಯ ಓದ್ಕೊಂಡಿದ್ರ ಅವು ಇನ್ನೂ ಎಷ್ಟು ಪವರ್ಫುಲ್ ಆಗಿ ಎಷ್ಟು. ಈಗ ನಾವೆಲ್ಲ ಎಂಥ ರೀಲ್ಸ್ ಇರ್ತಾವ್ರಿ, ಎಲ್ಲರೂ ನೋಡಿರೋ ಅವ್ರ ರೀಲ್ಸ್ ಎಂಥವು ಅಂತ ನಾ ಹೇಳೋದೇ ಬೇಕಾಗಿಲ್ಲ. ಏನೋ ಮಸ್ತಿ ಮಾಡ್ತಾರ, ಯಾರ್ದೋ ಕಾಲು ಎಳಿತಾರ, ನಡ್ಬರ್ಕ್ ಎಲ್ಲೋ ಒಂದಿಷ್ಟು ಚಲೋನು ಬರ್ತಾವ, ಸಾರಾಸಗಟವಾಗಿ ಯಾವುದನ್ನು ನಿರಾಕರ್ಸಕ್ ಆಗಂಗಿಲ್ಲ. ಆದ್ರ ಸಾಹಿತ್ಯದ ರುಚಿ ಗೊತ್ತಿದ್ದಿದ್ರ, ಓದಿನ ರುಚಿ ಏನಂತ ಗೊತ್ತಿದ್ರ ಆ ರೀಲ್ಸ್ ಮಟ್ಟ ಸಹ ಎಷ್ಟು ಚೆನ್ನಾಗಿ ಆಗ್ಬೋದಾಗಿತ್ತು. ನಾವು ಈಗಿನ ಟೆಕ್ನಾಲಜಿನ ನಾವು ನಿರಾಕರಿಸಿ ನಾವೇನೋ ಹಳೆ ಕಾಲದವ್ರ ಗತೆ ಬದುಕ್ತೀವಿ ಅಂದ್ರೆ ಸಾಧ್ಯ ಇಲ್ಲದೆ ಇರೋ ಮಾತು. ಈಗ ಅನಿಲ್ ಅವರದ್ದು ಕಸ್ತೂರಿ ಕ್ಯಾಂಟೀನ್ ಬಗ್ಗೆ ಹೇಳುವಾಗ ರಂಗನಾಥ್ ಅವ್ರ ಕತಿ ಇಡೀ ಕತಿ ಹೇಳ್ಯಾರ ನಮ್ಗೆ. ಅದ್ರದ್ದು ಇನ್ನೊಂದು ಮುಖ ನಾ ಹೇಳ್ತೀನಿ ಅಂದ್ರೆ ಅದು ಆ ಕ್ರೌರ್ಯ ಅದು ಸತ್ಯ, ಅವ್ರು ಹೇಳಿದ್ದು ಅಷ್ಟು ಒಂದೊಂದು ವಾಕ್ಯನೂ ಸತ್ಯ. ಇನ್ನೊಂದು ಮುಖ ನಮಗಿಲ್ಲಿ ಯಾವ್ದು ಅಸಹಜ ಅನ್ಸಾಕತ್ತೋ ಅದು ರಾಜಸ್ಥಾನದಲ್ಲಿ ಮಾತ್ರ ಅಲ್ಲ, ಬಿಹಾರಿಗಳಲ್ಲೂ ಸಹ ಅದು ಬಹಳ ಸಹಜ ಪ್ರಕ್ರಿಯೆ. ನಾ ಬಾಂಬೆದಾಗಿದ್ದೆ ಒಂದಿಷ್ಟು ವರ್ಷ. ನಮ್ಮ ಮನೆ ಬಾಜುಕ ಬಿಹಾರಿಗಳು ಮಡ್ಕಿ ಎಲ್ಲ ತಣ್ಣೀರು ಹರವಿ ಹರವಿ ಎಲ್ಲ ಇಟ್ಕೊಂಡು ಮಾರಾಟ ಮಾಡ್ಕೊಂಬರೋರು, ಮಾರೋರು, ಹೋಗೋರು. ಅವನು ಒಂದ್ಸಲ ಏನು ಮಾಡ್ದ ಅಂತಂದ್ರ ಅಲ್ಲಿರೋ ಒಬ್ಬ ವ್ಯಕ್ತಿ ಬಂದು ಪೇಡೆ ಹಂಚಾಕತ್ತ ಎಲ್ಲರಿಗೂ, ನನಗೆ ಮಗ ಮಗ ಹುಟ್ಟ್ಯಾನ ಮಗ ಹುಟ್ಟ್ಯಾನ ಮಗ ಹುಟ್ಟ್ಯಾನ ಅಂತ ಹೇಳಿ. ಅಲ್ಲೊಬ್ರು ಖಾನ್ ಅಂಕಲ್ ಇದ್ರು, ಅವ್ರಂದ್ರು, ಅರೆ ನೀ ಎರಡು ವರ್ಷ ಊರಿಗೆ ಹೋಗಿಲ್ಲ, ನಿನಗೆ ಹೆಂಗೆ ಮಗ ಹುಟ್ಟತಾನೋ ಅಂತ ಕೇಳಿದ್ರು. ಕೇಳಲ್ಲ, ಏ ನಾ ಇರ್ಲಿಕ್ಕೇನಾತ್ರಿ, ನಮ್ಮ ತಮ್ಮ ಅದಾನಲ್ಲಿ. ಸೊ ನೀವು ನಕಾಕತ್ತಿರ್ಲ, ಹಂಗ ನಕ್ರ ಅವ್ರೆಲ್ಲರೂ, ಮಜಾ ಅನಿಸ್ತತ್ಲ, ಹೇ ತಮಾಷೆ ವಿಷಯ ಇದು. ಬಟ್ ಹೆಣ್ಣಿನ ಪಾಲಿಗೆ ತಾಳಿ ಕಟ್ಟದವ ಅವನು ಇನ್ನೊಬ್ಬನು. ಈಗ ಲೈಂಗಿಕ ಬದುಕಂತ ಏನೈತಿ ಅದು ನಾನಾಗೆ ಎದುರಿನ ವ್ಯಕ್ತಿನ ಆರಿಸ್ಕೊಂಡಾಗ ಅದು ಗಂಡಿರ್ಲಿ ಹೆಣ್ಣಿರ್ಲಿ ಅದು ಸಹಜ. ಬಲಾತ್ಕಾರ, ಅದು ಹೆಣ್ಣಿರ್ಲಿ ಗಂಡಿರ್ಲಿ, ಇನ್ನೊಬ್ಬರ ಜೊತೆ ನೀವು ಬಲಾತ್ಕಾರವಾಗಿ ಇದು ನಮ್ಮ ಸಂಪ್ರದಾಯ, ಸೊ ನೀನು ನಿನ್ನ ಮೈದನ್ ಜೊತೆನೋ ನಿನ್ನ ಭಾವನ್ ಜೊತೆನೋ ನೀ ಮಲಗಾಕಬೇಕು ಅಂತ ಹೇಳಿ ಹೆಣ್ಣನ್ನು ಒಪ್ಸೋ ಒಂದು ಕ್ರೌರ್ಯ ಈ ಸಮಾಜದ್ದೈತಲ್ಲ, ಆಕಿಗೆ ಬೇಕಾಗಿದ್ರ ಮಾತು ಬೇರೆ, ಆಕಿಗೆ ಬೇಕ್ ಬ್ಯಾಡ್ದನ ಇದು ಹೇರಿಕೆ ಆದಾಗ ಅದು ಅಸಹ್ಯ. ಎರಡು ವರ್ಷ ಗಂಡು ಹೊರಗಿರ್ತಾನ, ಮೂರು ವರ್ಷ ಇರ್ತಾನ, ಹತ್ತು ವರ್ಷ ಇರ್ತಾನ, ಆಕೆಯ ಸಹಜವಾದಂಥ ಲೈಂಗಿಕ ಬ ಬಯಕೆ ಏನೈತಿ ಅದು ತೃಪ್ತಿ ಆಗೋದು ಹೆಂಗ? ಆಕಿಗೂ ಬೇಕಲ್ಲ. ಇವ ಹೋಗ್ತಾನ ವೇಶ್ಯರ ಮನೆಗೆ ಹೋಗ್ತಾನೋ, ಮತ್ತೊಂದು ಮಾಡ್ತಾನೋ, ಮುಗ್ದೊಂದು ಮಾಡ್ತಾನೋ, ಇಲ್ಲೊಂದು ಲಗ್ನ ಆಗ್ತಾನೋ ಆಗ್ತಾನೋ, ಅಲ್ಲಿ ಹೇಳ್ತಿದ್ದಕ್ಕೆ ಏನು ಮಾಡ್ಬೋದು? ಆ ಟೈಮಿಗೆ ಈ ವ್ಯವಸ್ಥೆ ಸರಿ ಅನ್ನಿಸ್ತೈತೇನೋ? ಇದು ನನ್ನ ಜಿಜ್ಞಾಸೆ. ಅಂಥ ಟೈಮಿಗೆ ಆ ಹೆಣ್ಣಿಗೂ ಲೈಂಗಿಕ ಸಹಜವಾದ ಗಂಡಿಗಿರುವಷ್ಟೇ ಸಹಜವಾದ ಬಯಕೆಗಳು ಹೆಣ್ಣಿಗೂ ಅದಾವು. ಆಕಿಗೆ ಬೇಕಾದಾಗ ಆಕಿ ಏನ್ ಮಾಡಬೇಕು?
ಆಕಿಗೆ ಆ ಮೈದ್ನ ಇಷ್ಟ ಇರ್ಲಿ ಇಲ್ಲದೆ ಇರ್ಬೋದು, ಭಾವ ಇಷ್ಟ ಇಲ್ಲದೆ ಇರ್ಬೋದು, ಇನ್ನೊಬ್ಬ ಯಾವುದೋ ಗಂಡು ಇಷ್ಟ ಆಗ್ಬೋದು. ಆಗ ಆಕಿ ಏನು ಮಾಡ್ಬೋದು? ಆ ವ್ಯವಸ್ಥೆಯ ಹೊರಗೆ ಹೋಗಿ ಇನ್ನೊಬ್ಬನ ಜೊತೆ ಲೈಂಗಿಕ ಸಂಬಂಧ ಹೊಂದೋದಕ್ಕೆ ಸಾಧ್ಯ ಏನು? ಅಂದ್ರೆ ನಮ್ಮ ನಮಗೆ ಹೆಣ್ಮಕ್ಳಿಗೆ ಎಷ್ಟೊಂದು ಈ ಪುರುಷ ಪ್ರಧಾನ ಸಮಾಜ, ರಂಗನಾಥ್ ಹೇಳುವಾಗ ಅದು ಯಾರು ಯಾವ ಗಂಡಸರಿಗೂ ಪ್ರಾಬ್ಲಮ್ ಆಗಂಗಿಲ್ಲ ಈ ಮಾತು. ಪುರುಷ ಪ್ರ ಪ್ರಧಾನ ಸಮಾಜದ ಒಂದು ಹೇಯ ಧೋರಣೆ ಅಥವಾ ನಡವಳಿಕೆ, ಹೇರಿಕೆ ಅಂತ ಗಂಡಸರು ಹೇಳಿದಾಗ ಪ್ರಾಬ್ಲಮ್ ಆಗೋದಿಲ್ಲ. ಅದ ನಾ ಹೆಣ್ಮಗಳು ಕುಂತಿ ಮಾತು ಯಾಕ ನಮಗೂ ಅನಿಸ್ತತಿ, ನಿಮಗ್ ಬೇಕಾದಂಗ ನಮಗೂ ದೇಹದ ಬಯಕೆ ಸಹಜ, ನಮಗ್ ಬೇಕು ಅಂತ ಅನಿಸ್ದಾಗ ನೀವೆಲ್ಲರೂ ಬಯಕ್ ನಿಂದಿರ್ತೀರಿ. ಯಾಕೆ ಅಂತ ಹೆಣ್ಮಗಳ್ರಿ ಸಭಾದಾಗ ನಿಂತು ಸಭಾದಾಗ ಹಿಂಗ್ ಮಾತಾಡಿದ್ಲು ಅಂತೀರಿ. ಇದು ಸಹ ಪುರುಷ ಪ್ರಧಾನ ಸಮಾಜದ ಒಂದು ಕ್ರೌರ್ಯವೇ. ಅಂಥ ಕ್ರೌರ್ಯ ಈ ದಿಡುಗು ಕತೆ ಉದ್ದಕ್ಕೂ ಬರುತ್ತೆ. ಮತ್ತು ಇದನ್ನ ನಾನು ಮಲ್ಲಮ್ಮ ಅವರು ಇದ್ದಿದ್ದನ್ನ ಇದ್ದಂಗ ಸಮಾಜ ಈಗ ಹೆಂಗೈತೋ ಹಂಗೆ ತಮ್ಮ ಕತೆ ಒಳಗ ಎಲ್ಲ ಹೆಣ್ಮಕ್ಳನ್ನ ತಂದಾರ ಅಂತ ಅನ್ಸ್ತದೆ. ಇಲ್ಲಿರೋ ಯಾವ ಹೆಣ್ಮಕ್ಳು ವಿರೋಧಿಸೋದೇ ಇಲ್ಲ. ಈ ದಿಡುಗು ಅನ್ನೋ ಕತ್ ಇದು ಐತಲ್ಲ, ನಂಗೆ ಆ್ಯಕ್ಚುಲಿ ಇದ್ರೊಳಗಿನ ಒಂದ್ ಎರಡು ಮೂರು ಶಬ್ದ ನಾನು ಉತ್ತರ ಕರ್ನಾಟಕದಕ್ಕೆ ಆದರೂ ಸಹ ನಂಗೆ ಗೊತ್ತಾಗ್ಲಿಲ್ಲ. ಈ ದಿಡುಗು ಅಂದ್ರೆ ಏನು ಮಲ್ಲಮ್ಮನ್ ಕೇಳಿದೆ. ಕಾಲಾವರಿ ಕಾಂಚಾವರಿ ಅಂದ್ರೆ ಏನು ಅದು ಗೊತ್ತಿರ್ಲಿಲ್ಲ ನನಗೆ. ಅವ್ರನ್ನ ಕೇಳಿದಾರೆ, ನಾ ಕೇಳೇ ಇಲ್ಲಲ್ರಿ ಇದು. ಈವನ್ ಮತ್ತೆ ಈಗ ಎಲ್ಲರಿಗೂ ಚಟ ಅಲ್ರಿ, ನಮ್ಗೆ ಏನಾರ ಗೊತ್ತಾಗ್ಲಿಲ್ಲ ಅಂದ್ರೆ ಗೂಗಲ್ ಸರ್ಚ್ ಮಾಡ್ತೀವಿ, ಗೂಗಲ್ ಒಳಗೆ ಸಿಗ್ತೈತೇನೋ ಅಂತ, ಎಲ್ಲಾನು ಸಿಗ್ತೈತೆ ಅಂತ ನಮ್ಮ ತಲೆಯಾಗದು. ಅದ್ರಾಗೂ ಇರ್ಲಿಲ್ಲ ಅದು. ಕೇಳಿದೆ, ಕೇಳಿದಾಗ ಅವ್ರು ಹೇಳಿದ್ರು ದಿಡುಗು ಅಂತಂದ್ರ ತಾತ್ಪೂರ್ತಿಕ ಹುಟ್ಟುವಂಥ ಜಲಪಾತ, ಮಳಿ ಬಂದಾಗ ಏನ್ ಜರಿ ಬರ್ತೈತೋ, ನೀರ್ ಮ್ಯಾಗ ಗುಡ್ಡದ ಮೇಲಿಂದ ಹರಿದು ಬರ್ತೈತೋ ಅದು ದಿಡುಗು ಅಂತ. ಖರೆ ಗೊತ್ತಿರ್ಲಿಲ್ಲ ನನಗೆ. ಅಯ್ಯ, ಈ ಒಂದು ಶಬ್ದನ ಗೊತ್ತಿಲ್ಲಲ್ಲ ಎಂತ ಉತ್ತರ ಕರ್ನಾಟಕದ ಕರ್ನಾಟಕದಕ್ಕೆ ನಾನು ಅನ್ನಿಸ್ತು. ನನ್ಗೆ ಗೊತ್ತಿಲ್ಲ, ನಿಮ್ಗೆ ಎಷ್ಟು ಮಂದಿಗೆ ಗೊತ್ತೈತಿ, ಎಷ್ಟು ಮಂದಿಗೆ ಇದ್ರ ಬಗ್ಗೆ ಅಂದ್ರೆ ಅಷ್ಟೊಂದು ಆಡು ನುಡಿಯಾಗಿ ಬಳಕೆ ಇಲ್ದಿರಂಥ ಪದ. ಆ ಆ ಕತಿಯೊಳಗ ಆ ಕತಿಗೆ ಸಂಗಾತದ ಅವಾರ್ಡು ಬಂದತಿ, ಆಮೇಲೆ ಈ ಎರಡು ಮೂರು ಅವಾರ್ಡ್ ಬಂದಾವ ಆ ಕತಿಗೆ. ಅಂತಂದ್ರ ಮೊದ್ಲು ಯವ್ವಾ ಅಲ್ಲಿ ಅತ್ಯಾಚಾರ ಆಗೈತಂತ, ರೇಪ್ ಆಗೈತಂತ, ಯವ್ವಾ ಆ ಹುಡುಗಿ ಹಿಂಗ್ ಮಾಡಿದ್ರಂತ, ಆ ಹೆಣ್ಮಕ್ಳಿಗೆ ಹಂಗ್ ಮಾಡಿದ್ರಂತ, ಹಿಂಗೆಲ್ಲ ಮಾತಾಡ್ತಿದ್ವಿ, ಗಾಬರಿ ಬೀಳ್ತಿದ್ವಿ. ಎಷ್ಟೋ ದಿನ ಅದ ಕೊರಗ್ ಕೊರಗಿರ್ತಿದ್ವಿ, ಯವ್ವ ಹೆಂಗ್ ಮಾಡ್ಬೇಕ, ಯವ್ವ ಏನ್ ಮಾಡ್ಬೇಕ ಅಂತ. ಇವತ್ತು ದಡ್ಡ ಬಿದ್ದು ಹೋಗೈತೆ. ಅಂದ್ರ ಮನುಷ್ಯ ಎಷ್ಟು ಕ್ರೂರಿ ಆಗ್ಯಾನ, ಬರ್ತಾ ಬರ್ತಾ ಸವಲತ್ತುಗಳು ಸಿಕ್ಕಂಗ ಮನುಷ್ಯತ್ವ ಕಡಿಮೆ ಆಕ್ಕೊಂತ ಹೊಂಟತೇನೋ ಅನ್ನೋ ಲೆವೆಲ್ಗೆ. ತಂದ ಮನಿ ಅಕ್ಕ ಇವತ್ ನಾ ಈಕಿಗೆ ನಾ ಹಿಂಗ್ ಮಾಡಿದ್ನಂದ್ರ ನಾಳೆ ನನ್ನ ಮನ್ಯಾಗ ನಾಲ್ಕು ತಂಗಿಯರಿಗೆ ಅಥವಾ ನಮ್ಮ ಅವ್ವ ಇರ್ಬೋದು, ಯಾರೋ ಇರ್ಬೋದು, ಅವ್ರ ಜೊತೆ ಏನಾಗ್ಬೋದು ಅಂತ ಯಾವ ಗಂಡಸು ಯೋಚನೆ ಮಾಡೋದಿಲ್ಲ. ನನಗೀಗ ಹಸು ಆಗೈತಿ, ನಾ ಹಂದಿಗತೆ ಎಲ್ಲಿ ಬೇಕಲ್ಲಿ ಬಾಯ ಹಾಕಣ, ನಾ ನಾಯಿ ಆಗವನ.
ಈ ಮನಸ್ಥಿತಿಯಿಂದ ಗಂಡಸರೇ ಹೊರಗೆ ಬರ್ಬೇಕ ವಿನಃ, ಏ ಆಕಿ ಗಂಡಸ್ರ ಜೊತೆ ಮಾತಾಡ್ಕೊತ ನಿಂತಿದ್ಲು, ಆಕಿ ಯಾಕೆ ಗಂಡಸ್ರ ಜೊತೆ ಹಲ್ಲು ಕಿಸ್ಕೊತ ನಿಂದಿರ್ಬೇಕಾಗಿತ್ತು ಅಂತಾರಿಲ್ಲ ಹೇಳ್ರಿ. ಎಷ್ಟು ಮಂದಿ ಅಂತಾರ? ಎಲ್ಲಾರು ನನ್ನ ಮನ್ಯಾಗ ಬಂದ್ ಯಾಕ ಗಂಡಸರು ಲಾಯಕ್ಕಲ್ಲೇನು, ನಾವು ಹೆಣ್ಮಕ್ಳು ನಿಮ್ ಜೊತೆ ಆರಾಮ್ಸೆ ಮಾತಾಡುವಷ್ಟು ಯೋಗ್ಯತೆ ನಿಮ್ಗಿಲ್ಲೇನು, ಹಿಂಗ್ ಮಾತಾಡಿದ್ರೆ ಸೀದಾ ಗಂಡಸರಿಗೆ ಸಿಟ್ಟು ಬರ್ಬೋದು. ಆದ್ರೆ ಯೋಚನೆ ಮಾಡ್ರಲ್ಲ, ನಿಮ್ಮ ಮನ್ಯಾಗೂ ಹೆಣ್ಮಕ್ಳು ಅದಾರ. ನಾವು ಸರಳ ಮಾತಾಡ್ತೀವ್ರಪ್ಪ ನಿಮ್ ಜೊತೆ. ನಮ್ಮ ಮನ್ಯಾಗೂ ಅಣ್ಣ ತಮ್ಮರದಾರ, ನಮ್ಮ ಮನ್ಯಾಗೂ ಅಪ್ಪ ಅದಾನ, ಕಾಕ ಅದಾನ, ದೊಡ್ಡಪ್ಪ ಅದಾನ, ಮಾಮ ಅದಾನ, ಮಕ್ಕಳದಾರ, ಮಗ ಅದಾನ. ಸರಳ. ನೀವ್ ಯಾಕೆ ಸರಳ ಇರಂಗಿಲ್ಲ? ಸರಳ ಇರಕ್ಕೆ ಏನ್ ತ್ರಾಸ ನಿಮಗ? ಫ್ರೆಂಡ್ಶಿಪ್ಪು, ಲವ್, ಮದ್ವೆ ಅದು ಬೇರೆನೆ. ಇದ್ಯಾಕದ ಹಂಗ ಹಿಂಗ ಹೇಳಕ್ಕೂ ಹೇಸಿ ಬರತ್ತ, ಹಂಗ್ಯಾಕ್ ಮಾಡ್ತಾರ? ಬಿಡ್ರಿ ಹೆಣ್ಮಕ್ಳಿಗೆ ಅನ್ನೋದು ಬಿಡ್ರಿ. ಹೆಣ್ಮಕ್ಳಿಗೆ ಅನ್ನೋದು ಬಿಡ್ಬೇಕಂದ್ರೆ ಹೆಣ್ಮಕ್ಳು ಇದ್ರೊಳಗಿರೋ ಹೆಣ್ಮಕ್ಳು ಸೇರಿಬಿಟ್ಟು ನಿಮ್ಮನ್ನು ಸೇರಿ ಏನೈತಲ್ಲ, ಸುಳ್ ಸುಳ್ಕ ನಮ್ದ ತಪ್ಪನ, ನಾವು ಮಾಡೋದ್ ತಪ್ಪನ, ಅವ್ರ ಜೋಡಿ ಮಾತಾಡ್ಬಾರ್ದಾಗಿತ್ತನ, ನಾ ಈ ಸೀರೆ ಉಟ್ಕೋಬಾರ್ದಾಗಿತ್ತನ, ಆ ಡ್ರೆಸ್ ಉಟ್ಕೋಬಾರ್ದಾಗಿತ್ತನ, ನಾ ಹಿಂಗ್ ಬರಿಬಾರ್ದಾಗಿತ್ತನ ಅನ್ನೋದನ್ನ ಬಿಡ್ರಿ. ನೀವು ನೆಟ್ಟಗಿರ್ತೀರಿ, ನೆಟ್ಟಗಿರ್ರಿ, ಧೈರ್ಯದಿಂದ ಇರ್ರಿ. ಅದು ಬಿಟ್ಟು ಕೊರಗಿ ಸುಳ್ ಸುಳ್ಕ ಏನು ಇಲ್ದೇನೆ ಆಮೇಲೆಲ್ಲ ಏನ್ ಹೇಳ್ರಿ, ಏನ್ ಹೇಳುದು, ಮರ್ಯಾದೆ ಹೊಕ್ಕತಿ. ಯವ್ವ ಸುಮ್ಮಿರು, ಹೊರಗೆ ನಾಳೆ ನಾಲ್ಕು ಮಂದಿ ನೋಡಿದ್ರೆ ಏನಾಕ, ಸರ್ ಹೇಳಿದ್ರು ಗಂಡ್ ಹುಡುಗ್ಯಾರ ಸಿಗಂಗಿಲ್ಲ ಅಂತ. ಹುಡುಗ್ಯಾರ್ಗೆ ಏನ್ ಹೇಳ್ತಾರ, ನಾಳೆ ಯಾರು ನಿನ್ ಮದ್ವೆ ಅಕ್ಕಾರ, ಆ ಹುಡುಗ ಕಾಡ್ಸ್ಯಾನ, ಯಾವನೋ ಸಗಣಿ ತಿನ್ನಾವ ಈಕಿನ ಕಾಡ್ಸ್ಯಾನ ಅಂದ್ರ ಈಕಿನ ಮರ್ಯಾದೆ ಹೋಗುತ್ತಂತ. ಹೆಂಗ್ ಹೋಗತ್ರಿ ಅದು? ಮರ್ಯಾದೆ ಯಾರ್ದದ? ಆಕ್ಚುಲಿ ಹೋಗ್ಬೇಕಾಗಿದ್ದು ಯಾರು? ಮರ್ಯಾದೆ ಮರ್ಯಾದೆ ಯಾರ್ದು? ಅವ ಮರ್ಯಾದೆ ಇರ್ಲಾರ್ದ ಅವ ಕಾಡ್ಸ್ಯಾನ. ಮರ್ಯಾದೆ ಇದ್ದಕ್ಕೆ ಮರ್ಯಾದೆ ಹೆಂಗ್ ಹೋಗತ್ತೆ ಅದರಿಂದ? ಈ ಸೂಕ್ಷ್ಮ ನಾ ಹೇಳ್ಬೇಕಾದ್ರೆ ನಿಮ್ಗೆ ಭಾಳ ಒರಟು ಅನ್ಸ್ಬೋದು, ಏನಪ್ಪ ಹಿಂಗೆ ಮಾತಾಡ್ತಾರಂತ. ಆದ್ರೆ ನಮ್ಗೆ ಬೇರೆ ದಾರಿನೇ ಇಲ್ಲ, ಹಿಂಗೆ ಮಾತಾಡ್ಬೇಕು ನಾವು. ಯಾಕಂದ್ರೆ ಸೂಕ್ಷ್ಮ ಇಷ್ಟು ಶತ ಶತಮಾನಗಳಿಂದ ಸೂಕ್ಷ್ಮ ಹೇಳ್ಕೊತ ಬಂದಾರ, ಶತ ಶತಮಾನಗಳಿಂದ. ಮತ್ತ ಬರೇ ಅವ್ರದಷ್ಟ ತಪ್ಪಲ್ಲ, ಹೆಣ್ಮಕ್ಳು ನೀವು ಅವರೇ ಅದಿರಿ. ಅವ್ರು ಹೇಳಿದ ಕೂಡಲೇ ಹೌದು ಅನ್ಸ್ಬಿಡ್ತದೆ ನಿಮ್ಗೆ. ನೀವು ಇನ್ನೊಬ್ಬಾಕಿ ಹೇಳ್ತೀರಿ, ಏ ಸುಮ್ಮಿರೋ, ಯಾಕೆ ಮಾತಾಡ್ತೀಯ ಅವನ ಜೊತೆ, ಅವ ನಾಯ ನರಿನ ಹುಲಿನ ಕರಡೆ, ಮನುಷ್ಯ ಅದಾನ, ಮನುಷ್ಯರ್ ಮನುಷ್ಯರ್ಗತೆ ಟ್ರೀಟ್ ಮಾಡ್ರಿ, ಎಲ್ಲ ಸರಳ ಇರ್ತೈತಿ, ಭಾಳ ಸರಳ ಇರ್ತೈತಿ, ಭಾಳ ಚಂದ ಇರ್ತೈತಿ ಫ್ರೆಂಡ್ಶಿಪ್, ಭಾಳ ಚಂದ ಯಾವತ್ತು. ಇಷ್ಟು ಹೇಳಿ ಮಲ್ಲಮ್ಮ ಅವರಿಗೆ ನಾನು ಶುಭಾಶಯಗಳನ್ನ ಆ್ಯಕ್ಚುಲಿ ಮಾತಾಡ್ಬೇಕಂತ ಬಂದಿದ್ದು ಭಾಳ.